Audio Jungle.
Chikkodi Lok Sabha ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪರ ಒಲವು ಇದೆ. ಅಭ್ಯರ್ಥಿ ಯಾರೇ ಆಗಲಿ ಅವರ ಗೆಲುವಿಗೆ ಶ್ರಮಿಸಬೇಕು. ಜನರಿಗೆ ಗ್ಯಾರಂಟಿ ಯೋಜನೆ ಮಾಹಿತಿ ತಲುಪಿಸಿ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಸಲಹೆ. ಕಳೆದ 10 ವರ್ಷಗಳಿಂದ ಪಾಕಿಸ್ತಾನ್, ರಾಮ ಮಂದಿರ ಮತ್ತು ಸರ್ಜಿಕಲ್ ಸ್ಟ್ರೈಕ್ ಹೆಸರಿನಲ್ಲಿ ಬಿಜೆಪಿ ಪ್ರಚಾರ ಗಿಟ್ಟಿಸಿಕೊಂಡಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಚುನಾವಣಾ ಪೂರ್ವ ನೀಡಿದ್ದ ಭರವಸೆಗಳನ್ನು ಸಂಪೂರ್ಣ ಜಾರಿಗೆ ತರುವ ಮೂಲಕ ಈಡೇರಿಸಿದ್ದೇವೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಸಂಕೇಶ್ವರ ಪಟ್ಟಣದಲ್ಲಿ ಗುರುವಾರ ಲೋಕಸಭಾ ಚುನಾವಣೆ ನಿಮಿತ್ತ ಏರ್ಪಡಿಸಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿ, ಕಾರ್ಯಕರ್ತರು ಗ್ಯಾರಂಟಿ ಯೋಜನೆ ಕುರಿತು ಜನರಿಗೆ ಮಾಹಿತಿ ನೀಡುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು. ಮಾಜಿ ಸಚಿವರಾದ ಎಬಿ ಪಾಟೀಲ್, ಶಶಿಕಾಂತ್ ನಾಯ್ಕ್ ಮಾತನಾಡಿ, ವೈಮನಸ್ಸು ಬದಿಗಿಟ್ಟು ಪಕ್ಷದ ಅಭ್ಯರ್ಥಿ ಗೆಲ್ಲಿಸಬೇಕು ಎಂದರು. ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿ, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಮೂಲಕ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಈ ಬಾರಿ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಗೆಲುವಿಗೆ ಶ್ರಮಿಸೋಣ ಎಂದರು. ಉಪಸ್ಥಿತಿ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ಮಹೇಶ್ ಹಟ್ಟಿಹೊಳಿ, ಸಂಕೇಶ್ವರ ಬ್ಲಾಕ್ ಅಧ್ಯಕ್ಷ ಸಂತೋಷ್ ಮುಡಸಿ, ಹುಕ್ಕೇರಿ ಬ್ಲಾಕ್ ಅಧ್ಯಕ್ಷ ವಿಜಯ ರೌದಿ, ಪುರಸಭೆ ಸದಸ್ಯರಾದ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ವಿನೋದ್ ನಾಯ್ಕ್, ದಿಲೀಪ್ ಹೊಸಮನಿ, ಚಿದಾನಂದ್ ಕರ್ದನವರ್, ರಿಷಬ್ ಪಾಟೀಲ್, ನೀಲೇಶ್ ಜಾಧವ್, ರೇಖಾ ಚಿಕ್ಕೋಡಿ, ಮಾರುತಿ ಕುಂದಿ, ಪ್ರಕಾಶ್ ಮೈಲಾಕೆ, ಪಂಕಜ ನೇರ್ಲಿ ಮತ್ತಿತರರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು ಹಾಗೂ ಸಾವಿರಾರು ಕಾರ್ಯಕರ್ತರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಪ್ರತಿಯೊಬ್ಬರ ಮನೆಗೆ 15 ಲಕ್ಷ ಕೊಡ್ತಾರಂತ. ಯಾರಿಗೆ 2 ಕೋಟಿ ಉದ್ಯೋಗಗಳನ್ನ ಪ್ರತಿ ವರ್ಷ ಕೊಡ್ತಾರಂತ ಹೇಳಿದ್ರು. 2 ಕೋಟಿ. ಅದರಲ್ಲಿ ಕೂಡ ಇವತ್ತು ಎಲ್ಲ ಕೊಡೋದು ಉದ್ಯೋಗಗಳು ಕೊಡೋದು ಅಂತ ಎಲ್ಲ ಹಾಳಾಗಿದೆ. ರೈತರ ಸಾಲ ಮನ್ನಾ ಇಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಕರ್ನಾಟಕದಲ್ಲಿ ಬರಗಾಲ ಬಿದ್ದು ಕೂಡ ಇವತ್ತಿನವರೆಗೆ ಒಂದು ಪೈಸೆ ಕೊಡುತ್ತಿಲ್ಲ. ಸಿದ್ದರಾಮಯ್ಯ ಅವರು ಹಲವಾರು ಬಾರಿ ಪತ್ರ ಬರೆದು ಕೇಂದ್ರ ಸರ್ಕಾರ ಮನವಿ ಮಾಡಿದ್ರು ಕೂಡ ಒಂದು ಪೈಸೆ ಕೊಡೋದು. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ 195 ಸೀಟ್ಗಳನ್ನು ಗೆಲ್ಲುವುದು ಇತಿಹಾಸ ನಿರ್ಮಾಣ. ನಾವು ಪಕ್ಷಕ್ಕೆ ಬರಬೇಕು ಅಂತ ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟರು. ಬಂದ
24ರಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯ ಚಿಕ್ಕೋಡಿ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ.
ಕೆಲವೇ ಕ್ಷಣಗಳಲ್ಲಿ ಯಾರ ನಾಮನಿರ್ದೇಶನ ಆಗ್ತದೆ ಅಂತ ಎಲ್ಲರೂ ಕುತೂಹಲದಿಂದ ನಾವು ಕಾಯ್ತಾ ಇರುವಾಗ, ಪ್ರಪ್ರಥಮವಾಗಿ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿಯವರ ಸುಪುತ್ರಿಯಾದಂಥ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ ಟಿಕೆಟ್ ಸಿಗುವುದಂತ ಒಂದು ಆ ದೇವರಲ್ಲಿ ಅಪೇಕ್ಷಿಸುತ್ತಾ, ಈ ಒಂದು ಕಾರ್ಯಕರ್ತರ ಸಭೆಗೆ ಆಗಮಿಸಿದಂತ ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗಯ್ಯರ ಆತ್ಮೀಯರಾದಂಥ ಶ್ರೀ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ವೇದಿಕೆ ಮೇಲೆ ಹಾಜರಾದ ಎಲ್ಲರ ಮುಖಂಡರ ಪರವಾಗಿ ಮತ್ತು ನನ್ನ ಮನಸಾರೆ ಸ್ವಾಗತಿಸುತ್ತೇನೆ. ಮಾಜಿ ಸನ್ಮಾನ್ಯ ಶ್ರೀ ಎ.ಟಿ. ಪಾಟೀಲ್ ಸಾಹೇಬರು ಈ ಒಂದು ಕಾರ್ಯಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಮತ್ತು ನನ್ನ
ಈಗ ಆತಂಕ ದೂರ ಆಗ್ಬೇಕಾದ್ರೆ ನೀವು MP ನೋಡ್ಬೇಕು. ನಿಮ್ಮೆಲ್ಲ ಆತಂಕ ದೂರ ಆಗ್ಬೇಕಾದ್ರೆ ಈಗ MP ಆದ್ರೆ ನಮ್ದು ಸ್ವಲ್ಪ ಕೆಲಸ ಆಗ್ತದ. ನಿಮ್ ಸಮಸ್ಯೆಗಳಿಗೆ ಹೆಸರುಗಳಿಗೆ ಕೇಳ್ತೀವಿ, ನಿಮಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡ್ತೀವಿ. ಯಾವಾಗ ಸಾಧ್ಯ ಅಂದ್ರೆ ನೀವು ನಮ್ಮ ಎಂಪಿಗಳನ್ನ ಗೆಲ್ಲಿಸ್ಕೊಟ್ಟಾಗ ಸಾಧ್ಯ ಆಗುತ್ತೆ. ನಿಮ್ಗೆ ಮತ್ತೊಮ್ಮೆ ಭರವಸೆಯನ್ನು ನೀಡ್ತಾ ತಾವು ನನ್ನ ಮತ್ತೊಂದು ಕಳಕಳಿ ನಮ್ಮ ಗ್ಯಾರಂಟಿಗಳನ್ನ ಮನೆ ಮನೆಗೆ ಹೇಳಬೇಕು. ಅದರಿಂದ ಸಾಕಷ್ಟು ಲಾಭ ಆಗಿದೆ. ಜೊತೆಗೆ ಬಿಜೆಪಿಯವರ 10 ವರ್ಷಗಳ ವೈಫಲ್ಯಗಳನ್ನು ಕೂಡ ಹೇಳ್ಬೇಕಾಗ್ತದೆ. ಏನು ಸಾಧನೆ ಮಾಡಿದ್ರು ಕೂಡ ನೀವು ಹೇಳ್ಬೇಕಾಗಿದೆ. ಮೊನ್ನೆ ಒಂದ್ ದಿವಸ 2-3 ದಿವಸ ಅಕ್ಕಿ ಕೊಡ್ಲಿಕ್ಕೆ ಭಾರತ್ ರೈಸ್ ಅಂದ್ರೆ 2 ದಿವಸ ಕೊಟ್ಟರೆ ಅಷ್ಟೇ ಅವರು 2 ದಿವಸ ಪ್ರಚಾರ ಆಯ್ತು ಅಷ್ಟೇ, ಮೂರನೇ ದಿವಸಕ್ಕೆಲ್ಲ ಖಾಲಿ ಆಯ್ತು. ಅಷ್ಟೇ ಸುಲಭದ ಕೆಲಸ ಅಲ್ಲ. ಬಿಜೆಪಿ ಎಲ್ಲ ಬಡವರ ಪರವಾಗಿ, ರೈತರ ಪರವಾಗಿ, ರೈತರ ಕೇಳ್ಬಿಟ್ಟ ಶಶಿಕಾಂತ್ ನಾಯ್ಕ ಅವರು ಎಂದೂ ಕೂಡ ಬಿಜೆಪಿ ರೈತರ ಪರವಾಗಿ ಒಂದು ಸಲ ನೋಡಿ ವಾಪಸ್ ಅವರು ಕಾರ್ಮಿಕರ ಪರವಾಗಿ ಎಂದು ನೋಡಿ ನಾವು. ಈಗ SC ST ಅಂತ ಹೇಳ್ತಾರೆ, ಮುಸ್ಲಿಂ ಮಂದಿ ಲಾಸ್ಟ್ ಅಂತ ಗುರು ಅವ್ರೇನಿದ್ರು ಸರ್ಜಿಕಲ್ ಸ್ಟ್ರೈಕ್, ಪಾಕಿಸ್ತಾನ, ರಾಮ ಮಂದಿರ, ಇದರ ಬಿಟ್ಟು ಬೇರೆ ಅವ್ರು ಇದ್ರೆ ಅವ್ರ ಡಿಕ್ಷನರಿ ತೆಗೆದು 3-4 ವರ್ಷ ಬಿಟ್ಟು ಹೊಡ್ತಾವ. ಅವ್ರ ಡಿಕ್ಷನರಿ ತೆಗೆದ್ರೆ ಎಷ್ಟು ಮಾಡ್ತಾವ. ನಾವೀಗ ರಸ್ತೆ ಮಾಡಿದೀವಿ, ನೀರಾವರಿ ಮಾಡಿದೀವಿ, ಯೂನಿವರ್ಸಿಟಿ ಕಟ್ಟಿದೀವಿ, ಏನು ಕೂಡ ಅವ್ರಿಗೆ ಹೇಳಲಿಕ್ಕೆ ಸಿಗೋಲ್ಲ. ನಮ್ಮ ಕಡೆ ಸಾಕಷ್ಟು ಸಿಗ್ತಾವ. ರಸ್ತೆ ಮಾಡಿದೀವಿ, ಕೆರೆಗಳನ್ನು ತುಂಬಿದ್ದೀವಿ, ರಸ್ತೆಗಳನ್ನು ಮಾಡಿದೀವಿ, ಡ್ಯಾಮ್ಗಳನ್ನು ಕಟ್ಟಿದೀವಿ, ಯೂನಿವರ್ಸಿಟಿ ಕಟ್ಟಿದ್ವಿ, ಆಸ್ಪತ್ರೆ ಕಟ್ಟಿದ್ವಿ ಅಂತ ಒಂದು ನೂರಾರು ಸಾವಿರಾರು ಕೆಲಸಗಳನ್ನ ಹೇಳ್ಬೋದು.
ಅದಕ್ಕಾಗಿ ಏನೇ ಕೆಲಸ ಮಾಡೋದು ಕಾಂಗ್ರೆಸ್ ಪಕ್ಷ ಮಾಡೋದು, ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಇದೆಲ್ಲ ದೃಷ್ಟಿ ಕೂಡಿಟ್ಟು ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಬೇಕು.